ಪಾರ್ಥ,
ದೇವ,
ಆರಂಭದಲ್ಲೇ ಮಮ ಪ್ರಾಣ ಹಿ ಪಾಂಡವ, ನಿಮ್ಮ ಅಮ್ಮನಿಗೆ ಮಾತು ಕೊಟ್ಟವ ನಾನು.
ಹೌದು.
ಅಲ್ವಾ? ನಿಮ್ಮ ಐವರನ್ನು ನನ್ನ ಪಂಚ ಪ್ರಾಣಂತೆ ನೋಡಿಕೊಳ್ಳುತ್ತೇನೆ. ಈ ಹೊಣೆಗಾರಿಕೆ ನನ್ನ ಮೇಲಿರುವಾಗ ಎಲ್ಲ ರೀತಿಯ ನಿಮ್ಮನ್ನು ರಕ್ಷಿಸುವ ಹೊಣೆಗಾರಿಕೆ ನನಗೆ. ಇದನ್ನು ಯಾಕೆ ಹೇಳುತ್ತೇನೆ?
ಯಾಕೋ?
ಕುರುಕ್ಷೇತ್ರ ಯುದ್ಧ ಕಳೆದ ಮೇಲೆ ಆರಂಭವಾದದ್ದು ಈ ಅಶ್ವಮೇಧ.
ಹೌದು.
ಅಶ್ವಮೇಧದಲ್ಲಿ ಕೆಲವು ಅನುಭವಗಳೆಲ್ಲ ನಿನ್ನ ಪಾಲಿಗೆ ಬಂತು.
ಅದಂತೂ ಸತ್ಯ.
ಸುಧನ್ವನ ಪ್ರಕರಣ.
ಹೌದು.
ಬಬ್ರುವಾಹನ ಪ್ರಕರಣ. ಯುದ್ಧ ಆರಂಭವಾಗಿ ಕೊನೆಗಳಿಗೆಯಲ್ಲಿ ನಾನೇ ಬಂದು ಅದನ್ನು ಪರಿಹರಿಸಿಕೊಳ್ಳುವಂಥ ಸ್ಥಿತಿ ಒದಗಿ ಬಂತು.
ನಿನ್ನ ಕರುಣೆಯಿಂದ ನನ್ನನ್ನು ನೀನು ಉದ್ಧರಿಸಿದೆ.
ಇದನ್ನು ಯಾಕೆ ಹೇಳುತ್ತೇನೆ?
ಯಾಕೆ?
ಈ ಮೊದಲು ಕೊನೆಗಳಿಗೆಯಲ್ಲಿ ನಾನು ಬಂದದ್ದು. ಆವಾಗಲೇ ನಾನು ಹೇಳಿದೆ, ಇನ್ನು ಅನೇಕನೇಕ ಬಲಾನ್ವಿತರು ಸಿಗುವುದಕ್ಕಿದೆ, ಅದಕ್ಕಾಗಿ ನಾನು ಕೊನೆಗಳಿಗೆಯಲ್ಲೇ ಬರುವುದಲ್ಲ,
ನಿನ್ನೊಂದು ಜೊತೆಯಾಗಿ ಬರುತ್ತೇನೆ ಅಂತ.
ಜೊತೆಯಾಗಿಯೇ ಬರುತ್ತೇನೆ ಅಂದದ್ದು. ಯಾಕೆ ಹೇಳಿದೆ? ಅಂತ ಮಹಾನ್ ಪರಾಕ್ರಮಿಗಳು ಸಿಗುವುದಕ್ಕಿದ್ದಾರೆ ಅಂತ.
ಓಹೋ.
ನೋಡು, ಬಂದು ಬಂದು ಸೇರಿದಂಥದ್ದು.
ದೇವ, ನೋಡುವಂತಹ ಪರಿಸರವೇ ಒಂದು ಸುಂದರವಾಗಿ ಕಾಣುತ್ತಾ ಉಂಟು. ಹಚ್ಚ ಹಸಿರಾದ ಈ ಪರಿಸರದ ಮಧ್ಯದಲ್ಲಿ ನಾವು ಸೇರಿದ್ದೇವೆ. ಆದ್ದರಿಂದಲೇ ಸ್ವಲ್ಪ ಆತುರವಾಗಿಯೇ ಕೇಳುತ್ತಾ ಇದ್ದೇನೆ, ನಾವು ಸೇರಿದಂತಹ ಪ್ರದೇಶ ಇದು ಯಾವುದು?
ಪಾರ್ಥ, ರತ್ನಾಖ್ಯಪುರ ಅಂತ.
ದೇವ,
ಇಲ್ಲಿಯ ಅರಸ ಮಯೂರಧ್ವಜ.
ಓಹೋ.
ನನ್ನ ಭಕ್ತ.
ಹೌದೇ?
ವೀರ ವೈಷ್ಣವ. ಈ ಹಿಂದೆ ಅನೇಕ ಅನೇಕ 7 ಅಶ್ವಮೇಧಗಳನ್ನೇ ಮಾಡಿದ್ದಾನೆ.
ಕಾರಣ?
ಯಾವುದೇ ಒಂದು ಯಾಗ ಮಾಡಬೇಕಂತಾದ್ರೆ ಒಂದು ಮೂಲವ ಅಂತ ಉದ್ದೇಶ ಇರುತ್ತದೆ.
ಹೌದು, ಒಂದು ಅಶ್ವಮೇಧವನ್ನೇ ಸಾಧಾರಣವಾಗಿ ಮಾಡುವುದು ಆದರೆ 7 ಬಾರಿ ಅಶ್ವಮೇಧ ಯಾಗಗಳನ್ನು ಮಾಡಿ ದಂತಹ ಮಯೂರಧ್ವಜ ಕಾರಣ ಇಲ್ಲದೆ ಮಾಡಲಿಕ್ಕಿಲ್ಲ.
ಅಲ್ವಾ? ಒಂದೇ ಒಂದು ಕಾರಣ.
ಏನು ಕಾರಣ?
ಹರಿದರ್ಶನ ಆಗಬೇಕು.
ಹರಿದರ್ಶನದ ವಾಂಛೆಯನ್ನು ಪಿಡಿದು ಮಾಡುವಂತಹ ಯಾಗ.
ಹೌದು. 7 ಯಾಗದಲ್ಲೂ ಆಗದೇ ಇದ್ದಾಗ 8ನೇ ಯಾಗವನ್ನು ಕೈಗೊಂಡವ ಮಯೂರಧ್ವಜ.
ಅದೇ ಕಾರಣಕ್ಕಾಗಿ.
ಅದೇ ಕಾರಣಕ್ಕಾಗಿ ನರ್ಮದಾ ತಟದಲ್ಲಿ ಯಾಗ ದೀಕ್ಷಿತನಾಗಿ ಕುಳಿತುಕೊಂಡಿದ್ದಾನೆ.
ಓಹೋ.
ಕುದುರೆಯ ಬೆಂಗಾವಲಾಗಿ ಆತನ ಮಗ ತಾಮ್ರಧ್ವಜ ಹೊರಟವನಿದ್ದಾನೆ.
ಹ್ಮ್.
ಹೊರಟದ್ದು ಮಾತ್ರ ಅಲ್ಲ, ಈ ಹಿಂದಿನ 7 ಯಾಗವನ್ನು ಸಂಪೂರ್ಣಗೊಳಿಸಿದವನು ಆತನೇ.
ಮತ್ತೆ ಓಹೋ.
ಈ 8ನೇ ಯಾಗದಲ್ಲಿ ಮುಂದುವರಿದು ನೋಡಿದ್ರೆ ಪಾರ್ಥ, ನಮ್ಮ ಕುದುರೆ ಕಾಣುತ್ತದ.
ಹ್ಮ್ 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 ನಮ್ಮ ಬೆಂಗಾವಲಾಗಿ ನಾವು ಅದನ್ನು ಅನುಸರಿಸಿಕೊಂಡು ಬಂದವರು.
ಹ
ಆದರೆ ಈಗ ಕುದುರೆ ಇಲ್ಲ.
ಹ
ಭಟರು ಬಂದು ಆಡಿದ್ರು, ಬಂಧನಕ್ಕೊಳಪಟ್ಟಿದೆ ಅಂತ.
ಅಲ್ವಾ?
ಹ್ಮ್.
ತಾಮ್ರಧ್ವಜನೇ ಆ ಕುದುರೆಯನ್ನು ಬಂಧಿಸಿದ್ದಾನೆ. ವಿಚಿತ್ರ ಅಂದ್ರೆ ಯೋಚಿಸಬೇಕಾದ್ದೇನು?
ಅಲ್ಲದೇವ,
ಹಾ
ಹರಿವಾಂಛೆಯಿಂದ ಗೈಯುವಂತಹ ಯಾಗ ಆತ.
ಹ್ಮ್ ಹ
ಈಗ ನಮ್ಮ ಅಶ್ವಮೇಧ ಕುದುರೆ ಬಂದಿದೆ ಅಂತ ಗೊತ್ತಾಗಿ ಅವನು ಬಂಧಿಸಿದ್ದನೋ?
ಹ ಹ್ಮ್ ಹ
ಬಂಧಿಸಿದ್ರೆ ಯಾಕೆ ಅಂತ ನನಗೂ ಒಂದು ಆಶ್ಚರ್ಯ ಕಾಣುತ್ತಾ ಉಂಟು ಈ ಕಾಲಕ್ಕೆ.
ಪಾರ್ಥ,
ಹ್ಮ್
ಮಯೂರಧ್ವಜ ಮಾಡಿದಂಥ ಅಶ್ವಮೇಧದ ಬೆಂಗಾವಲಾಗಿ ಹೊರಟವ ತಾಮ್ರಧ್ವಜ.
ಹ್ಮ್.
ಅವ ಮಾಡುವ ಅಶ್ವಮೇಧ ಬೆಂಗಾವಲಾಗಿ ಹೊರಟವ.
ಹೌದು.
ಆವಾಗ ಆ ಕುದುರೆಯನ್ನು ಬಂಧಿಸಿದವರಲ್ಲಿ ಇವ ಯುದ್ಧ ಮಾಡಬೇಕು.
ಹ್ಮ್.
ಆದರೆ ವಿಚಿತ್ರ ಸನ್ನಿವೇಶ ಏನು?
ಏನು?
ನಮ್ಮ ಕುದುರೆಯು ಆತನ ಕುದುರೆಯು ಮುಖಾಮುಖಿಯಾಗಿದೆ.
ಆ.
ಇಂಥ ಸಂದರ್ಭದಲ್ಲಿ ತಾಮ್ರಧ್ವಜ ಆ ಕುದುರೆಯನ್ನು ಬಂಧಿಸಿ ಸೇನೆಯನ್ನು ಸಿದ್ಧಗೊಳಿಸಿದ್ದಾನೆ.
ಹ್ಮ್ ಹ್ಮ್
ಕುದುರೆಯನ್ನು ಬಂಧಿಸಿದ ಮೇಲೆ ಹೋರಾಡುವುದಕ್ಕೆ ಬೇಕಾಗಿ ಅರ್ಧ ಚಂದ್ರಾಕೃತಿಯಲ್ಲಿ ಸೇನೆಯನ್ನೂ ಸಜ್ಜುಗೊಳಿಸಿದ್ದಾನೆ.
ಹ್ಮ್ ಹ್ಮ್ ಹೌದಲ್ವೇ?
ಇಷ್ಟಾಗುವಾಗ ನಾವು ಯೋಚಿಸಬೇಕಾದ್ದೇನು?
ಹ್ಮ್. ನಾವು ಹಿಂದುಳಿಯುವ ಹಾಗೆ ಇಲ್ಲ, ಇನ್ನು ಹ್ಮ್
ಹಿಂದುಳಿಯುವ ಹಾಗಿಲ್ಲ. ಎಲ್ಲರೂ ಸಿದ್ಧರಾಗಬೇಕು.
ಹ್ಮ್
ಆತ ಅರ್ಧ ಚಂದ್ರಾಕೃತಿಯಲ್ಲಿ ಸೇನೆಯನ್ನು ಬಲಿದ ಮೇಲೆ ನಾವು ಯಾವ ರೀತಿ ಮುನ್ನುಗ್ಗಬೇಕು, ನಾವು ಯಾವ ರೀತಿ ಆತನನ್ನು ಎದುರಿಸಬೇಕು ಎಂಬಂಥ ಯೋಚನೆಯನ್ನು ಮಾಡಿದಾಗ, ನಿನ್ನೆ ಮುಂದೆ ಆಡಿದಾಗ ನಮ್ಮವರು ಪ್ರತಿಯೊಬ್ಬರೂ ಆಡುತ್ತಾ ಇದ್ದಾರಲ್ಲ.
ಹ್ಮ್ ಹ್ಮ್ ಆ ಆ. ವ್ಯೂಹ ರಚನೆ ಆಗಬೇಕು.
ಹಾ, ನಾನಿದ್ದೇನೆ ನಾನಿದ್ದೇನೆ, ನನಗೆ ಅಪ್ಪಣೆ ಕೊಟ್ಟಂತಾದ್ರೆ ಪರಾಕ್ರಮದ ಆತನ್ನು ಹಿಮ್ಮೆಟ್ಟಿಸ್ತೇನೆ ಅಂತ ಪ್ರತಿಯೊಬ್ಬರೂ ಆಡುತ್ತಾ ಇದ್ದಾರೆ.
ಹ್ಮ್ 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 ಆ.
ಅವರಿಗೆಲ್ಲ ಭರವಸೆ ಕೊಟ್ಟೆ. ಆದರೆ ಅವರಿಗೆ ಕೊಟ್ಟ ಭರವಸೆ ಕೊಟ್ಟರೆ ಸಾಕಾಗುತ್ತದೆ?
ಹಾ. ಇಲ್ಲ, ಬೇಕು.
ನಾವು ಸಿದ್ಧತೆ ಮಾಡಬೇಡುವ? ಹೇಗೆ?
ಅವನೀಗಲಾಲಿಸಿ ಬರಿ ಪರಾಕ್ರಮಿಗಳೆಂಬವರ ಸಂತೈಸಿ ನಿಜ ಸೇನೆ ಹಂಸಾಕೃತಿಯುಳ್ ಹವಣಿಸುವುದು ಕೊರಳುಳನು ಸಾಲ್ವನು
ಕೊರಳಳು ಅನುಸಾಲ್ವನಂ,
ಕಂಗಳು ನೀಲ ಹಂಸಧ್ವಜನನು
ಕಣ್ಣುಗಳಲ್ಲಿ ನೀಲಧ್ವಜ ಹಂಸಧ್ವಜರು.
ತವಕದಿಂದು ಭಯ ಪಗ್ರಕ್ಕೆ ಕಾಮನ ನಿರುದ್ಧ ನವಘಡಿಬ ಭೋಜ ಸಾತ್ಯಕಿಗಳು ಪಾರದೊಳೆ ಸೇವಾ ಹಿಂಗರಿಗೆ ಮೇಘವರ್ಣ ಯವನಾಶ್ವನಂ ವ್ಯೂಹ ಚಂಚುಸ್ಥಾನಕ್ಕೆ. ಹೇ
ಪಾರ್ಥ,
ದೇವ ಕೃಷ್ಣ,
ಚಂದ್ರಾಕೃತಿಯ ಅವರ ಸೇನೆಯನ್ನು ಭೇದಿಸಬೇಕಂತಾದ್ರೆ ಅದನ್ನು ಹಾರಿಕೊಂಡೇ ಹೋಗಬೇಕು. ಎಲ್ಲ ರೀತಿಯಲ್ಲೂ ಅವರನ್ನು ಭೇದಿಸಬೇಕು.
ಓಹೋ ದೇವ, ಚಂದ್ರಾಕೃತಿಯ ವ್ಯೂಹವನ್ನು ಅವರು ರಚಿಸಿದ್ದಾರೆ ಅಂತಾದ್ರೆ ಅದರ ವಿಶೇಷತೆ ಏನು ಅಂತ ಕೇಳಬಹುದೇ?
ಹಾ ಹಾ, ಚಂದ್ರಾಕೃತಿ, ಸಂಪೂರ್ಣ ಚಂದ್ರಾಕೃತಿ ಅಂತ ಹೇಳಿದ್ರೆ
ಹ್ಮ್ ಹ್ಮ್
ಅದು ಚಂದ್ರನ ಹಾಗೆ ಬಿಂಬಿಸುವಂಥದ್ದು.
ಹ್ಮ್
ಆದರೆ ಅರ್ಧ ಚಂದ್ರಾಕೃತಿ ಹೇಗೆ?
ಹ್ಮ್
ಸೇನೆ ಯಾವುದೇ ರೀತಿಯಲ್ಲೂ ಇರಲಿ, ಎರಡು ಕಡೆಗಳಿಂದಲೂ ಸೇನೆಯನ್ನು ಆಕ್ರಮಿಸಿಕೊಂಡು ಎದುರಾಳಿಯನ್ನು ಸದೆಬಡಿಯುವ ಉದ್ದೇಶದಿಂದಲೇ ಎರಡು ಬಾಹುಗಳನ್ನು ಚಾಚಿದ ಹಾಗೆ ಅರ್ಧ ಚಂದ್ರಾಕೃತಿಯಲ್ಲಿ ಸೇನೆಯನ್ನು ರಚಿಸಿದವ ತಾಮ್ರಧ್ವಜ.
ಹ್ಮ್ ಹ್ಮ್ ಆ ಆ ಹ್ಮ್ ಹ್ಮ್
ಆದರೆ ಅದನ್ನು ಮೆಟ್ಟಿ ನಿಲ್ಲಬೇಕಂತಾದರೆ ಅದಕ್ಕಿಂತ ಮಿಗಿಲಾದಂಥ ಹಂಸಾಕೃತಿ, ಹಂಸಾಕೃತಿಯಲ್ಲಿ ನಾನೇ ಸೇನೆಯನ್ನು ರಚಿಸ್ತೇನೆ.
ಹೇಗೆ? ಹ್ಮ್ ಹಾ
ನಮ್ಮ ಸೈನ್ಯದಲ್ಲಿ ಬೇಕು ಬೇಕಾಷ್ಟು ಮಂದಿಯನ್ನು ಯಾವ್ಯಾವುದೋ ಸ್ಥಾನಕ್ಕೆ ಹೇಗೆ ಹೇಗೆ ಬೇಕು ಅದಕ್ಕೆಲ್ಲ ನಿಲ್ಲಿಸ್ತೇನೆ.
ಹ್ಮ್ ಹ್ಮ್ ಹ್ಮ್
ನಿಲ್ಲಿಸಿದರೆ ಸಾಕಾಗುತ್ತದೆ.
ಇಲ್ಲ.
ಅದರ ಹೃದಯ ಭಾಗದಲ್ಲಿ
ಯಾರನ್ನು ನಿಲ್ಲಿಸುವುದು ದೇವ?
ಪಾರ್ಥ, ನಿನ್ನನ್ನೇ ನಿಲ್ಲಿಸುವುದು.
ಹಾ ದೇವ, ಈಗ ಧನ್ಯನಾದೆ.
ಹಾ ಹ್ಮ್
ಆ ಹಂಸದ ವಿವಿಧ ಭಾಗಗಳಲ್ಲಿ ವಿವಿಧ ಜನರನ್ನು ನಮ್ಮ ನಾಯಕ ಶ್ರೇಷ್ಠರನ್ನೇ ನಿಲ್ಲಿಸಿದವನಿದ್ದಿ.
ಹಾ ಹಾ
ಆದರೆ ನೀನು ಹೇಳುವಂತಹ ಈ ಪ್ರತಿಯೊಬ್ಬ ನಾಯಕರಲ್ಲಿ ನನ್ನ ಸ್ಥಾನ ಎಲ್ಲಿ ಅಂತ ಗೊತ್ತಾಗಲೇ.
ಹಾ ಗೊತ್ತಾಗ್ಲಿಲ್ಲ ಅಲ್ವೇ?
ಕೊನೆಗೆ ನೀನು ಆಡಿದ್ದಿ ಹೃದಯ ಸ್ಥಾನದಲ್ಲಿ, ಆ ವ್ಯೂಹದ ಹೃದಯ ಸ್ಥಾನದಲ್ಲಿ ನಿನ್ನನ್ನು ನಿಲ್ಲಿಸ್ತೇನೆ ಅಂತ ಆದ್ರೆ ನನಗೆ ನೀನು ಕೊಟ್ಟ ಸ್ಥಾನ ನಿನ್ನ ಹೃದಯದಲ್ಲಿ ಅಂತ ಆಯಿತು ಅಂತಾದ್ರೆ ಆ ವಿರೋಧಿಯನ್ನು ಎದುರಿಸುವುದಕ್ಕೆ ಭಯ ಇಲ್ಲ ಎಂಬುದನ್ನು ನಾನು ಅರ್ಥೈಸಿಕೊಂಡವನಿದ್ದೇನೆ.
ಹಾ ಹಾ ಆಹಾ ಪಾರ್ಥ, ಹೃದಯ ಸ್ಥಾನದಲ್ಲಿ ನಿನ್ನನ್ನು ನಿಲ್ಲಿಸಿದ ಮೇಲೆ ನಿನಗೆ ಸಾರಥಿಯಾಗಿ ನಾನೇ ನಿಲ್ಲುವವನಿದ್ದೇನೆ.
ಹ್ಮ್ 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 ಧನ್ಯ ದೇವ.
ಇಷ್ಟಾದ್ರೆ ಸಾಕೆ, ನಮ್ಮ ಬರೋಣ ಅವನಿಗೆ ಅರಿವಾಗಬೇಡವೆ?
ಮತ್ತೆ ಸತ್ಯ.
ಅದಕ್ಕೆ
ಹ್ಮ್
ನಿಲದೆ ಬಲಗುಣಿ ಕರ್ಣಜರೇ ಕುಳಿದ ಪಡೆಯಂಕವಣೆ ಕೈಯೋದ ವಿಲಯ ಬಿಡನಂತ ಅರ್ಜುನನ ನೆಲೆಗೊಳಿಸಿ ಹೃದಯದಲ್ಲಿ ಬಳಿಕ ಮುರಹರ ಪಾಂಚಜನ್ಯವ ಮೊಳಗುತ್ತೀರೇ ತಾಮ್ರ ಧ್ವಜಾಖ್ಯನು ಅಳುಕದದಿ ಧೈರ್ಯದಲ್ಲಿ ಮತ್ತ ಹರಿಯೊಳಿಂತೆಂದ.
ಪಾರ್ಥ, ಇಷ್ಟೆಲ್ಲ ಸಿದ್ಧತೆ ಮಾಡಿದ ಮೇಲೆ ಪ್ರತಿಯೊಬ್ಬರೂ ಶಸ್ತ್ರಗಳನ್ನು ಧರಿಸಿಕೊಂಡು ರಣದ ಉತ್ಸಾಹದಲ್ಲಿದ್ದಾರೆ.
ದೇವ. ಹ್ಮ್ ಹ್ಮ್ ಹ್ಮ್
ನಮಗೆ ಯಾವಾಗ ಅಣತಿಯಾಗುತ್ತದೆ, ಯುದ್ಧ ಮಾಡುವುದಕ್ಕೆ ಅವಕಾಶ ಯಾವಾಗ ಸಿಗುತ್ತದೆ ಅಂತ ಅವರ ಆತುರತೆಗೆ ಸರಿಯಾಗಿ ತಾಮ್ರಧ್ವಜನು ಮುನ್ನುಗ್ಗಿ ಬರಬೇಕಂತಾದರೆ ನಮ್ಮ ಸೇನೆಯ ನಿಲ್ಲಿಸಿದ್ದು ಈ ವ್ಯೂಹ ರಚನೆ ಅವನಿಗೂ ಮನವರಿಕೆ ಆಗಬೇಕು.
ಆ ಹ್ಮ್ ಹ್ಮ್ ಆ ಹ
ಅದಕ್ಕೆ ಬೇಕಾಗಿ ಶತ್ರು ಪಕ್ಷಕ್ಕೆ ಕೇಳುವ ಹಾಗೆ ಇದೋ ಪಾಂಚಜನ್ಯವನ್ನು ಮೊಳಗಿಸಿ ಬಿಡ್ತೇನೆ, ಮೊಳಗಿಸಿ ಬಿಡ್ತೇನೆ.
ಗೋಪಾಲ ಭುಜಬಲ ಧರಣಿ
ಹೋಗಿಲ್ಲ, ಕಾಣುದಿಲ್ಲ.
ಗೋಪಾಲ ಭುಜಬಲ ಧರಣಿ, ನೀನು ಆ ಪಾಂಡವರ ಕೈವಾಧೀರನೇ, ಈ ಪಾರ್ಥನನ್ನು ಕಟ್ಟಿಸಿದೇನು? ಇಕ್ಕೋ ಭೂಪಾರಾದರೆ ಕಟ್ಟಲು ಹಯವನು.
ಗೋಪಾಲ
ಹಾ
ಭುಜಬಲೋ ಧೀರನೇ,
ಹ್ಮ್
ಪಾಂಡವರ ಸಾರಥಿಯಾಗಿದ್ದುಕೊಂಡು ಇಂದಿನ ದಿವಸಕ್ಕಾಗುವಾಗ ರಣವನ್ನ ಮಾಡುವುದಕ್ಕೋಸ್ಕರವಾಗಿ ತಾಮ್ರಧ್ವಜನ ಮುಂಭಾಗದಲ್ಲಿ ನೀನು ಕಾಣಿಸಿಕೊಂಡವನಿದ್ದಿ.
ಹಾ ಹಾ
ಕೇವಲ ಪಾರ್ಥನ ಸಾರಥಿಯಲ್ಲ ನೀನು, ಪಾಂಡವರ ಮನೋಸಾರಥಿಯಾಗಿದ್ದುಕೊಂಡೇ ಜೀವನದ ಬೆಳಕನ್ನವರಿಗೆ ತೋರಿಸುತ್ತಾ ಸೋರಿಸುತ್ತಾ ಬಂದವನಿದ್ದಿ.
ಹ್ಮ್ ಆಹಾ ಹ್ಮ್
ಆಹಾ ಆಹಾ, ಸಂತೋಷವಾಯಿತು, ಸಂತೋಷವಾಯಿತು.
ಹ್ಮ್
ಇದನ್ನೇ ಕಾಣಬೇಕು ಎನ್ನುವ ಹಾಗೆ ಎಷ್ಟೋ ದಿವಸಗಳಿಂದ ನಾ ಕಾತರಿಸುತ್ತಾ ಇದ್ದವ, ಕಾತರಿಸುತ್ತಾ ಇದ್ದವ.
ಓಹೋ
ಒಮ್ಮೆ ಪಾರ್ಥ ಸಾರಥಿಯನ್ನ ಕಾಣಬೇಕು ಎನ್ನುವ ಹಾಗೆ ಜ್ಞಾನಿಗಳಾಡಿದ್ದಿದನ್ನೇ.
ಹಾ ಹ್ಮ್
ನಾವು ಯಾರನ್ನೋ ಯಾರನ್ನೋ ಕಾಣುವುದಕ್ಕಿಂತಲೂ ಕೂಡ ಪಾರ್ಥ ಸಾರಥಿಯನ್ನ ಕಂಡೆವು ಅಂತಾದರೆ ಜೀವನದಲ್ಲಿ ಮುಕ್ತಿಪದವಾದಂತಹ ವಿಶೇಷವಾದಂತಹ ಸ್ಥಾನ ಮಾನ ನಮಗೆ ಪ್ರಾಪ್ತಿಸುವುದಕ್ಕೆ ಸಾಧ್ಯವಾಗುತ್ತದೆ ಅಂತ.
ಹಾ ಆಹಾ ಹ್ಮ್
ಅಂತಹ ಗೋಪಾಲ ಒಂದಲ್ಲ ಎರಡಲ್ಲ ಹಲವು ಅರ್ಥಗಳಂತೆ ಗೋಪಾಲ ಎನ್ನುವುದಕ್ಕೆ ಸ್ಥೂಲವಾಗಿಯೇ ಆಡುವುದಕ್ಕೆ ತೊಡಗಿದವರಿದ್ದಾರೆ.
ಹಾ ಹ್ಮ್
ಗೋವುಗಳನ್ನೆಲ್ಲವನ್ನು ಪಾಲಿಸುವವ ಗೋಪಾಲ ಎನ್ನುವ ಹಾಗೆ.
ಹಾ ಹಾ
ಅದಲ್ಲ ತಾನೇ, ಗೋ ಎನ್ನುವುದಕ್ಕೆ ಭೂಮಿ ಎನ್ನುವಂತಹ ಅರ್ಥವನ್ನೇ ನಾವು ಕಲ್ಪಿಸಿದೆವು ಅಂತಾದರೆ ಭೂಮಿಯನ್ನ ಉದ್ಧರಿಸಿದವ ನೀನಿದ್ದಿ.
ಆಹಾ
ಹಿರಣ್ಯಾಕ್ಷನಿಂದ ಭೂದೇವಿಗೆ ಹಿಂಸೆಯಾಗುತ್ತಿರುವಂತಹ ಸಮಯದಲ್ಲಿ ಅಂತಹ ಭೂಮಿಯನ್ನ ರಕ್ಷಿಸುವುದಕ್ಕೋಸ್ಕರವಾಗಿ ವರಾಹಾವತಾರಿಯಾಗಿ ತಾಳಿ ಈ ಭೂಮಿಯನ್ನೇ ರಕ್ಷಿಸಿದವ ನೀನಿದ್ದಿ. ಅಂತಹ ಗೋಪಾಲ. ಅದಲ್ಲ, ಜ್ಞಾನಚಕ್ಷುವಾದಂತಹ ವೇದಗಳನ್ನು ಅಪಹರಿಸುತ್ತಾ ಇದ್ದಂತಹ ಕಾಲಕ್ಕೆ ಪ್ರಪಂಚಕ್ಕೆ ಬಂದೊದಗಿದಂತಹ ಅಂಧಕಾರವನ್ನು ನಿವಾರಿಸುವುದಕ್ಕೆ ಬೇಕಾಗಿ ವೇದಗಳನ್ನು ರಕ್ಷಿಸುವುದರ ಮೂಲಕವಾಗಿ ವೇದಗಳನ್ನು ರಕ್ಷಿಸುವುದರ ಮೂಲಕವಾಗಿ ಪ್ರಪಂಚ ಮೂಲಕ ಜ್ಞಾನವನ್ನೇ ಕೊಟ್ಟವ ನೀನಿದ್ದಿ ಅಂತಾದ್ರೆ, ಗೋ ಎನ್ನುವುದನ್ನು ವೇದ ಎನ್ನುವ ಹಾಗೆ ನಾವು ಕಲ್ಪಿಸಿದೆವು, ಅರ್ಥವಿಸಿದೆವು ಅಂತಾದ್ರೆ ಅದನ್ನ ಪಾಲಿಸಿದವ ಗೋಪಾಲ ನೀನಿದ್ದಿ. ಒಂದಲ್ಲ ಎರಡಲ್ಲ, ಜ್ಞಾನಿಗಳು ಹಲವು ಹಲವು ವಿಚಾರಗಳಲ್ಲಿ ನಿನ್ನ ಗೋಪಾಲ ಎನ್ನುವಂತಹ ಶಬ್ದಕ್ಕೆ ವ್ಯಾಖ್ಯಾನವನ್ನು ಕೊಡುವುದಕ್ಕೆ ಸಾಧ್ಯವಾಗುತ್ತದೆ. ಯಾಕೆ ಅದು ಬಿಡೋಣ, ಪ್ರಸ್ತುತ ಯುಗದಲ್ಲೇ ನೀನು ಮಾಡಿಕೊಟ್ಟಂತಹ ಸಾಧನೆ ಇದೆಯಲ್ಲ, ವ್ರಜಭೂಮಿಯಲ್ಲಿ ಮಾಡುತ್ತಾ ಇದ್ದಂತಹ ಯಾವ ಇಂದ್ರ ಪೂಜೆ ಎನ್ನುವಂಥದ್ದಿದೆಯೋ ಅದನ್ನ ಪರಿವರ್ತಿಸುವುದರ ಮೂಲಕವಾಗಿ ಇಂದ್ರ ಪೂಜೆ ಮಾಡುವುದು ಸರಿಯಲ್ಲ, ಗೋವರ್ಧನ ಪೂಜೆಯನ್ನ ಅದನ್ನು ಮಾಡುವುದು ಸರಿಯಲ್ಲ ಎನ್ನುವುದಾಗಿ ಬಗೆಯುವುದರ ಮೂಲಕವಾಗಿ ವ್ರಜಭೂಮಿಯಲ್ಲಿದ್ದಂತಹ ಗೋಪಾಲಕರನ್ನೆಲ್ಲರನ್ನೂ ಸೇರಿಸಿಕೊಂಡು ಇಂದ್ರ ಪೂಜೆಯನ್ನು ನೀನು ವಿರುದ್ಧವಾಗಿ ವರ್ತಿಸಿದ ಕಾಲಕ್ಕೆ ಕೋಪಗೊಂಡಂತಹ ಇಂದ್ರನೇ ಬರುವುದರ ಮೂಲಕವಾಗಿ ಮಳೆಯನ್ನು ಸುರಿಸಿದ ಕಾಲಕ್ಕೆ ಗೋವರ್ಧನೋದ್ಧರಣವನ್ನ ಮಾಡಿದಂತಹ ಗೋಪಾಲ ನೀನಿದ್ದಿ. ಹಾಗಾದರೆ ಅದುವೇ ನಮಗಾದರ್ಶ. ಯಾಕೆ ಬಲ್ಲೆಯ?
ಯಾಕೆ
ಅಲ್ಲಿ ನೀನು ಪರಿವರ್ತನೆಯನ್ನ ಮಾಡಿದೆ? ಯಾಕೆ ನಾನು ಹಾಗೆ ಮಾಡಬಾರದು ಎನ್ನುವ ಹಾಗೆ ಆಲೋಚಿಸಿಯೇ ಇಂದಿನ ದಿವಸಕ್ಕಾಗುವಾಗ ನೀನು ಸಾರಥಿಯಾಗಿದ್ದಂತಹ ನಿನ್ನ ರಕ್ಷಣೆಯೊಳಗಿರುವಂತಹ ತುರಗವನ್ನ ನಾನು ಬಂಧಿಸಿದವನಿದ್ದೇನೆ. ನಿನಗೆ ಪರಿವರ್ತನೆ ಮಾಡುವುದಕ್ಕೆ ಸಾಧ್ಯವಾಗುತ್ತದೆ, ಇಂದ್ರ ಪೂಜೆಯನ್ನು ಮಾಡುವುದು ಬೇಡ ಎನ್ನುವ ಹಾಗೆ ಗೋಪಾಲಕರಿಗೆ ತಿಳಿಸಿಕೊಡುವುದರ ಮೂಲಕವಾಗಿ ಅಲ್ಲೊಂದು ವಿಧವಾದ ಪರಿವರ್ತನೆಯನ್ನ ನೀನು ತಂದಿದ್ದಿ ಅಂತಾದ್ರೆ ಅದೇ ಹಾದಿಯಲ್ಲಿ ನಾನೂ ಸಾಗಬೇಕು ಎನ್ನುವಂತಹ ದೃಷ್ಟಿಯನ್ನಿರಿಸಿಕೊಂಡೇ ನಿನ್ನ ತುರಗ ಬಂಧನವನ್ನ ಮಾಡಿದವನಿದ್ದೇನೆ.
ಓಹೋ,
ಓ ಗೋಪಾಲ, ಭುಜ ಬಲೋದ್ಧಾರ ಧೀರನೇ ನೀನು. ಹೌದು, ಜ್ಞಾನಿಗಳಾಡಿದ್ರು. ಆ ಜ್ಞಾನಿಗಳಲ್ಲಿ ವಿಶ್ವ ವಿರಾಟ್ ಪುರುಷನ ಬಾಹುವಿನಿಂದಲೇ ಉತ್ಪನ್ನರಾದವರು ಕ್ಷತ್ರಿಯರು ಅಂತ. ಬ್ರಾಹ್ಮಣರೆನ್ನುವವರು ಮುಖದಿಂದ ಆವಿರ್ಭವಿಸಿದ್ರೆ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹುರಾಜನ್ಯಕೃತಃ ಅಂತ ಜ್ಞಾನಿಗಳಾಡಿದ್ರಂತೆ. ಅಂತಹ ಬಾಹುಗಳೆನ್ನುವಂಥದ್ದೇನಿದೆಯೋ ಅದು ಕ್ಷತ್ರಿಯರು. ನಿನ್ನ ಬಾಹುಗಳಿಂದ ಕ್ಷತ್ರಿಯರ ಜನನವಾಯಿತಂತೆ. ಅಂತಹ ನೀನೇ ನಮ್ಮ ಭುಜಕ್ಕೆ ಬಲವನ್ನು ಕೊಡುವುದರ ಮೂಲಕವಾಗಿ ಇಂದಿನ ದಿವಸಕ್ಕಾಗುವಾಗ ಅನ್ನ ತುರಗದ ಬಂಧನವನ್ನ ಮಾಡುವುದಕ್ಕೆ ನಮಗೆ ಸಾಧ್ಯವಾಯಿತು. ಕೇವಲ ಗೋಪಾಲ ಭುಜ ಬಲೋದ್ಧಾರ ಧೀರನ ನೀನಲ್ಲ, ಪಾಂಡವರ ರಕ್ಷಿಸುವ ಧೀರನೇ. ಒಂದರ್ಥದಲ್ಲಿ ಇದು ನಿನಗೆ ಪ್ರಶ್ನೆಯೂ ಹೌದು, ಮತ್ತೊಂದರ್ಥದಲ್ಲಿ ಇದು ಉತ್ತರವೂ ಹೌದು.
ಆಹಾ.
ಪಾಂಡವರನ್ನ ರಕ್ಷಿಸುವ ಧೀರ ನೀನು ಅಹುದು ಎನ್ನುವುದು ಒಂದು ಭಾವವಾದರೆ, ಪಾಂಡವರನ್ನು ರಕ್ಷಿಸುವ ಧೀರನೇ ಪ್ರಶ್ನೆಯಾಗಿ ನಿನ್ನ ಮುಂಭಾಗದಲ್ಲಿ ನಾನು ಆಡುವುದಕ್ಕೆ ತೊಡಗುತ್ತೇನೆ.
ಪ್ರಶ್ನಾರ್ಥಕ.
ಹೌದು. ಯಾಕೆ ಬಲ್ಲೆಯ?
ಯಾಕೆ?
ಇಷ್ಟರವರೆಗಾದಂತಹ ಯಾವ ಸಮರಾಂಗಣ ಎನ್ನುವುದಿದೆಯೋ ಆ ಸಮರಾಂಗಣದಲ್ಲಿ ಪಾಂಡವರನ್ನ ರಕ್ಷಿಸುತ್ತಾ ರಕ್ಷಿಸುತ್ತಾ ನೀನು ಬಂದವನಿದ್ದಿ. ಹಾಗಾಗಿಯೋ ಇರಬಹುದು, ಪಾಂಡವರನ್ನು ರಕ್ಷಿಸುವ ಧೀರ ಯಾರು ಅಂತ ಕೇಳಿದರೆ ಲೋಕವೇ ಆಡುವುದಕ್ಕೆ ತೊಡಗಿದೆ ಗೋಪಾಲಕೃಷ್ಣ ಎನ್ನುವ ಹಾಗೆ. ಅಂತಹ ಗೋಪಾಲಕೃಷ್ಣನಾದಂತಹ ನಿನ್ನ ಮುಂಭಾಗದಲ್ಲೇ ಇಂದಿನ ದಿವಸಕ್ಕಾಗುವಾಗ ನೀನು ಸಾರಥಿಯಾಗಿದ್ದಂತಹ ಆ ನರನ ರಥದ ಮುಂಭಾಗದಲ್ಲೇ ನಾನು ಬಂದು ನಿಂತವನಿದ್ದೇನೆ.
ಓಹೋ.
ನಿನ್ನ ಪಾಂಚಜನ್ಯದ ನಾದ ಕೇಳುವಾಗಲೇ ನೀನು ಆಗಮಿಸಿದ್ದಿ ಎನ್ನುವುದು ಸ್ಪಷ್ಟವಾಗಿ ನಮಗೆ ತಿಳಿಯುವುದಕ್ಕೆ ಸಾಧ್ಯವಾಯಿತು. ಕೇವಲ ಉಳಿದವರೆಲ್ಲರೂ ಶಂಖನಾದ ಮಾಡುವುದು ಯಾಕೆ ಅಂತ ಕೇಳಿದ್ರೆ ದೇವರ ಪೂಜೆಗಾಗುವಾಗ ಶಂಖನಾದವನ್ನು ಮಾಡ್ತಾರಂತೆ. ನಿನ್ನ ಪಾಂಚಜನ್ಯ ಹೆಚ್ಚಾಗಿ ಮೊಳಗುವುದು ರಣಕ್ಷೇತ್ರದಲ್ಲಿ, ಅದರ ಜೊತೆಯಲ್ಲಿ ಪಾರ್ಥನ ದೇವದತ್ತವನ್ನು ನೀನು ಮೊಳಗಿಸಿದ್ದಿ ಅಂತಾದ್ರೆ ಇದು ಎಲ್ಲವೂ ಕೂಡ ಏಕಕಾಲದಲ್ಲಿ ಮೊಳಗುವುದಕ್ಕೆ ಸಾಧ್ಯವಾಗುವುದು ರಣಕ್ಷೇತ್ರದಲ್ಲಿ ಮಾತ್ರ. ನಿನ್ನ ಶಂಖನಾದದ ಮೊಳಗುವಿಕೆಯ ಮೂಲಕವಾಗಿಯೇ ನೀನಿಲ್ಲಿಗೆ ಆಗಮಿಸಿದ್ದಿ ಎನ್ನುವುದು ಸ್ಪಷ್ಟವಾಗಿ ತಿಳಿಯುವುದಕ್ಕೆ ಸಾಧ್ಯವಾಗುತ್ತದೆ.
ಓಹೋ.
ಅಯ್ಯ, ಪಾಂಡವರನ್ನ ರಕ್ಷಿಸುವ ಧೀರನೇ ನೀನು ಅಹುದು ಅಂತಾದ್ರೆ ನಿನ್ನಲ್ಲೊಂದು ವಿಧವಾದಂತಹ ಪ್ರಶ್ನೆಯನ್ನೇ ಮುಂದಿಡಬೇಕಾಗುತ್ತದೆ. ಬಲುಹು ಉಂಟೇನೋ ನಿನ್ನಲ್ಲಿ?
ಇಂದು ಕುಲಜಾರಾದರೆ ಎನ್ನೋಳು ಕ್ಷಣದಲ್ಲಿ.
ಕೃಷ್ಣ, ನಿನ್ನ ಜೊತೆ ಇರುವವ ಯಾರು ಎನ್ನುವ ಹಾಗೆ ಆಲೋಚನೆಯನ್ನು ಮಾಡಿದೆ ಅಂತಾದ್ರೆ ತ್ರಿಲೋಕ ವಿಜಯಿಯಾದಂತಹ ಮೂರು ಲೋಕದ ಗಂಡ ಎನ್ನುವ ಹಾಗೆ ನೆಗಳತೆಗೆ ಪಾತ್ರನಾಗುವುದರ ಮೂಲಕವಾಗಿ ಅರಿತಿಮಿರ ಮಾರ್ತಾಂಡ ಭೂರಿನೇತ್ರನ ಪಿಂಡ ಎನ್ನುವ ಹಾಗೆ ಖ್ಯಾತಿಯನ್ನ ಪಡೆದವ ವಿಜಯ ನಾಮಕನಾದಂತಹ ಪಾರ್ಥನಿದ್ದಾನೆ.
ಗೊತ್ತಲ್ಲ,
ಅವನಲ್ಲಿ ಬಲುಹು ಉಂಟು ಅಂತಾದ್ರೆ, ಬಲುಹುಳ್ಳ ಬಟನವನ ಅಹುದು ಅಂತಾದ್ರೆ ಏನು ಮಾಡಬೇಕು ಬಲ್ಲೆಯ?
ಏನು ಮಾಡಬೇಕು?
ನಿಮ್ಮ ತುರಗ ನಮ್ಮ ತುರಗ, ಇದೆರಡನ್ನೂ ಕೂಡ ನಾನು ಬಂಧಿಸಿಟ್ಟವನಿದ್ದೇನೆ. ನಿಮ್ಮ ತುರಗ ಎನ್ನುವುದು ನಿಮ್ಮ ಪಾಲಿಗೆ ಪ್ರಾಪ್ತವಾಗದೆ ನಿಮ್ಮ ಜೈತ್ರ ಯಾತ್ರೆ ಎನ್ನುವುದು ಮುಂದೆ ಹೋಗುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಇವ ಹುಟ್ಟಿದ್ದು ಚಂದ್ರವಂಶದಲ್ಲಿ ಹೌದು ಅಂತಾದ್ರೆ, ಬಲುಹುಳ್ಳ ಬಟನೆ ಇವ ಹೌದು ಅಂತಾದ್ರೆ, ಆ ಕುದುರೆಯನ್ನ ಬಿಡಿಸಿಕೊಂಡು ಹೋಗಲಿ. ಅಶ್ವವನ್ನ ಬಿಡಿಸಿಕೊಂಡು ಹೋಗುವಂತಹ ಸಾಮರ್ಥ್ಯ ಇವನಲ್ಲಿ ಉಂಟು ಅಂತಾದ್ರೆ ಅದನ್ನು ಮಾಡಿ ತೋರಿಸಲಿ. ಅಲ್ಲ, ಅಷ್ಟು ಮಾತ್ರವಲ್ಲ, ಇವ ಇಷ್ಟರವರೆಗೆ ಇದ್ದುದು ಯಾವುದರಲ್ಲಿ ಬಲ್ಲಯ್ಯ? ಕೃಷ್ಣ ಕೃಪಾ ಕಟಾಕ್ಷದ ಮೂಲಕವಾಗಿ ಅವನನ್ನು ನೀನು ರಕ್ಷಿಸುತ್ತಾ ಬಂದವ.
ಹೌದು.
ನಿನ್ನ ಪ್ರೀತಿ ಎನ್ನುವುದು ಅವನಲ್ಲಿ ಇದ್ದ ಕಾರಣದಿಂದಲೇ ಅವನನ್ನು ರಕ್ಷಿಸುತ್ತಾ ರಕ್ಷಿಸುತ್ತಾ ಬಂದವ. ಹಾಗಾಗಿ ನಿನಗೂ ಒಂದು ಮಾತನ್ನ ಹೇಳುತ್ತೇನೆ.
ಏನು?
ವಾಂಛೆ ಉಂಟೇನೋ ನಿನ್ನಲ್ಲಿ?
ವಾಂಛೆಯುಳ್ಳವನೇ ಕಿರೀಟಿಯ ಬೇಗನ ಚಲಿಸಲಿ ಶಾರ್ಗ ಬಿಡಿಯಯ್ಯ. ನೀ ಚಕ್ರಮಂ ಬೇಗ ತುರುಗೆಂದು ವತ್ಸಲಾಂಜನ ಸಮ್ಮುಖ ಕೈತಂದು.
ಕೃಷ್ಣ.